ಹಾಯ್, ನಮಸ್ಕಾರ. ನಾನಂದ, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ನಮ್ಮ ಮುಂದೆ Ayyappa ಇದ್ದಾನೆ. ಸೊ ದುಬಾರಲ್ಲಿ ಇರ್ತಕ್ಕಂಥ ಮತ್ತೊಬ್ಬ most beautiful and young and energetic elephant. ಇವನ ಬಗ್ಗೆ ಕೇಳಿದ್ರೆ ಆಲ್ಮೋಸ್ಟು ತುಂಬ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ತುಂಬ ಕಡಿಮೆ ವಯಸ್ಸಿಗೆ ತನ್ನ ತಾಯಿಯಿಂದ ದೂರ ಆಗ್ತಾನೆ. ಹಾಗಾದರೆ Ayyappa ತನ್ನ ತಾಯಿಯಿಂದ ಸೊ ದೂರ ಆಗೋದಕ್ಕೆ ಕಾರಣಗಳೇನು ಅನ್ನೋ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, Ayyappa ಸೊ ಇವನ ವಯಸ್ಸು ಹದಿನೆಂಟು ವರ್ಷ. ಸೊ ಎತ್ತರ ಬಂದು ಒಂದು ಎಂಟೂವರೆಯಿಂದ ಎಂಟು ಮುಕ್ಕಾಲು ಅಡಿ ಇದ್ದಾನೆ. ತೂಕ ಬಂದು ಒಂದು ಮೂರು ಸಾವಿರದಿಂದ ಒಂದು ಮೂರು ಸಾವಿರದ ನಾನ್ನೂರ ಕೆ ಜಿ ಇದ್ದಾನೆ. ಸೊ ಮೊದಲಿಗೆ ಇವನು ಯಾವ ಥರ ತನ್ನ ತಾಯಿಯಿಂದ ದೂರ ಆದ ಅಂತ ನಾವು ನೋಡೋದಾದರೆ, ಸೊ ಇವನ ತಾಯಿಯನ್ನು ಉತ್ತರಾಖಂಡಕ್ಕೆ ಸ್ಥಳಾಂತರ ಮಾಡಿರ್ತಾರೆ. ಸ್ನೇಹಿತರೆ, ಇನ್ನು ಧನಂಜಯ ಹಾಗೆ ನಮ್ಮ ಅಯ್ಯಪ್ಪನಿಗೆ ಯಾವತ್ತೂ ಕೂಡ ತುಂಬ ಕಿರಿಕ್ ಆಗ್ತಾನೆ ಇರ್ತದಂತೆ. ಅದಕ್ಕೋಸ್ಕರ ಈ ಧನಂಜಯ ಮತ್ತು ಅಯ್ಯಪ್ಪನ ಅಷ್ಟೊಂದು ಪಕ್ಕ ಪಕ್ಕ ಕಟ್ಟೋದಿಲ್ಲ. ಇನ್ನು ಅದೇ ರೀತಿಯಾಗಿ ಸೊ ಇವನನ್ನು ನಾವು ನೋಡ್ತಾ ಇದ್ದರೆ ಎಸ್ಪೆಷಲಿ ನೀವು ಆ ಮುಖದ ಮತ್ತು ಹಣೆಯ ಭಾಗನ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ನಾನು ಅಂದರೆ ಎಲ್ಲ ಆನೆಗಳಿಗೂ ಆ ಥರ ಶೇಪ್ ಬರೋದಿಲ್ಲ, ತುಂಬ ಅಂದರೆ ಆ ಒಂದು ಶೇಪನ್ನು ನೀವು ಅಬ್ಸರ್ವ್ ಮಾಡಿದಾಗ ತುಂಬ ಚೆನ್ನಾಗಿದೆ. ದಂತ ಆಮೇಲೆ ತುಂಬ ಸ್ಟ್ರೇಟ್ ಇದೆ. ಮೈ ಅದು ಮೇ ಬಿ ಅದನ್ನು ಸ್ವಲ್ಪ ಟರ್ನ್ ಓವರ್ ಮಾಡಿದ್ರೆ ದಂತನೂ ಕೂಡ ತುಂಬ ಚೆನ್ನಾಗಾಗ್ತದೆ. ತುಂಬ ಕಡಿಮೆ ಏಜು, ತುಂಬ ಫ್ರೆಂಡ್ಲಿ ಆಗಿರ್ತಕ್ಕಂಥ ಸೊ ಒಂದು ಎಲಿಫೆಂಟ್ ಇದು. ಮತ್ತು ಇನ್ನೊಂದೇನು ಅಂತಂದರೆ, ಇವನು ದಸರಾ ಪ್ರಾಬಬಲ್ಸ್ಗೆ ಸೆಲೆಕ್ಟ್ ಆಗಿದ್ದಾನೆ ಅಂತಕ್ಕಂಥದ್ದು ತುಂಬ ಖುಷಿ ವಿಚಾರ. ಯಾಕೆ ಅಂತಂದರೆ ಏನು ಹದಿನೆಂಟು ವರ್ಷ, ತುಂಬ ಹದಿನೆಂಟು ವರ್ಷ, ಮತ್ತು ಮುಖದ ಲಕ್ಷಣ ನೋಡಿ ಎಷ್ಟು ಚೆನ್ನಾಗಿದೆ. ದಂತ ಮೇ ಬಿ ಸೊ ಒಂಥರ ತುಂಬ ಶಾರ್ಪ್ ಇದೆ. ಅವನ ಲೈಫ್ ರೊಟೀನ್ ಅಂತ ನಾವು ನೋಡೋದಾದರೆ ಅದೇ ಮಾಮೂಲಿ ಕ್ಯಾಂಪು ಇಲ್ಲಿ ಒಂಬತ್ತು ಗಂಟೆಗೆ ಓಪನ್ ಆಗುತ್ತೆ. ಸೊ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಕ್ಯಾಂಪಲ್ಲಿ ಇರ್ತಾನೆ. ಸೊ ಕ್ಯಾಂಪಲ್ಲಿ ಊಟ ಕೊಟ್ಟಿದ್ದಾದ ಮೇಲೆ ಇವನ್ನ ಮತ್ತೆ ಕಾಡಿಗೆ ಬಿಡ್ತಾರೆ. ಈವ್ನಿಂಗ್ ನಾಲ್ಕು ಗಂಟೆಯಿಂದ ಒಂದು ನಾಲ್ಕೂವರೆ ಆದಮೇಲೆ ಸೊ ಮತ್ತೆ ಕಾಡಿಂದ ವಾಪಸ್ ಕರ್ಕೊಂಬಂದು ಈ ಒಂದು ಕ್ಯಾಂಪಲ್ಲೇ ಇಟ್ಕೊಳ್ತಾರೆ. ಸೊ ಕ್ಯಾಂಪಲ್ಲಿ ಇಟ್ಕೊಂಡು ಅದಾದಮೇಲೆ ಸೊ ಒಂದು ಸಾಯಂಕಾಲಕ್ಕೆ ಇವನಿಗೆ ಊಟ ಕೊಟ್ಬಿಟ್ಟು ನೆಕ್ಸ್ಟು ಇವನನ್ನು ಕಾಡಿಗೆ ಬಿಡ್ತಾರೆ. ಆ್ಯಕ್ಚುಲಿ ಕೇಳಿದ್ದ ಪ್ರಶ್ನೆ ಏನು ಅಂತಂದರೆ, ಈ ಕಾಡಿಗೆ ಬಿಡ್ತೀರಾ, ಅಲ್ಲಿ ಯಾವುದಾದ್ರೂ ಕಾಡಾನೆಗಳು ಅಟ್ಯಾಕ್ ಮಾಡಿದ್ರೆ ಏನು ಮಾಡೋದು ಅಂತ. ಅವರಲ್ಲಿದ್ದು ಇಷ್ಟೇ, ಎಲ್ಲ ಆನೆಗಳು ಅಟ್ಯಾಕ್ ಮಾಡೋದಿಲ್ಲ. ಯಾವುದಾದ್ರೂ ಒಂದು ಆನೆ ಸೊ ಮದದಲ್ಲಿದ್ದಾಗ ಮಾತ್ರ ಈ ಬೇರೆ ಆನೆಗಳ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ ಅಂದರು. ಮತ್ತು ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದಿದ್ದಕ್ಕೆ ಅವ್ರು ಇದ್ಕೊಂಡು, ಇಲ್ಲ ಎಲ್ಲ ಟೈಮನ್ನು ನಾವು ಕಾಡಿಗೆ ಬಿಡೋದಿಲ್ಲ, ಸಮ್ ಸೀಸನ್ ಅಂತ ಇರುತ್ತೆ. ಈ ಸೀಸನಲ್ಲಿ ಏನಪ್ಪ ಅಂತಂದರೆ ಆನೆಗಳು ಮದ ಬರ್ತಕ್ಕಂಥದ್ದು ಕಾಮನ್ನು. ಸೊ ಅಂಥ ಒಂದು ಟೈಮಲ್ಲಿ ಏನು ಮಾಡ್ತೀವಿ ಅಂತಂದರೆ ಸೊ ಮನೆ ಹತ್ರನೇ ಕಟಾಕೊಳ್ತೀವಿ ಅಂತ ಮಾವುತರು ಹೇಳಿದ್ರು. ಸ್ನೇಹಿತರೆ, ವಿಷಯ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಇದು ಮಾವುತರ ಜೊತೆನೇ ಮಾತಾಡಿದ್ದು ಒಂದು ಆಡಿಯೋ ಇತ್ತು, but some technical issues so ರೀಸನಿಂದ ಅದು ಆಡಿಯೋ ಪ್ರಾಪರ್ ಆಗಿಲ್ಲ. ಸೊ ಆ ಮಾವುತರು ಏನು ಹೇಳಿರ್ತಕ್ಕಂಥ ಒಂದು ಮಾಹಿತಿಯನ್ನೇ ಸೊ ನಾನು ಎಕ್ಸಾಕ್ಟಾಗಿ ಹೇಳ್ತಾ ಇದ್ದೀನಿ. ಅದರ ಏಜ್ ಆಗಿರ್ಬೋದು, ಮತ್ತು ಅದು ತಾಯಿಯಿಂದ ಸೊ ಯಾವ ಥರ ದೂರ ಆಯಿತು, ಮತ್ತು ಇದು ದಸರಾ ಪ್ರಾಬಬಲ್ಸ್ಗೆ ಸೊ ಯಾವ್ಯಾವ ಥರ ಸೆಲೆಕ್ಟ್ ಆಯಿತು ಅನ್ನೋದ್ರ ಬಗ್ಗೆ. ಸ್ನೇಹಿತರೆ, ಇದು ನಮ್ಮ ಅಯ್ಯಪ್ಪನ ಬಗ್ಗೆ ಸೊ ಒಂದು ಸಣ್ಣ ಪರಿಚಯ. ಹಾಗೆ ಸೊ ಕಡೆಯದಾಗಿ ಒಂದು ಮಾತು, ಆ ಒಂದು ದೇವರು ಸೊ ನಮ್ಮ ಅಯ್ಯಪ್ಪನಿಗೆ ಉತ್ತಮ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.